ಒಂದು ಕಡೆ ನಿಗಮ ಮಂಡಳಿಯಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಿ ಕಸ್ಟಡಿಯಲ್ಲಿ ಇಟ್ಟುಕೊಂಡು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾರೆ. ಆದರೆ ಇಡಿ ಅಧಿಕಾರಿಗಳು ಈಗ ಹುಡುಕ್ತಾ ಇರೋದು ದದ್ದಲ್ ಅವರನ್ನ. ಆದ್ರೆ ಇಡಿ ಅವರ ಕೈಗೆ ಸಿಗದೆ ದದ್ದಲ್ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ವಾಲ್ಮೀಕಿ ನಿಗಮ ಅಧ್ಯಕ್ಷನಿಗಾಗಿ ಅಧಿಕಾರಿಗಳಿಂದ ತೀವ್ರ ಹುಡುಕಾಟ ಮುಂದುವರೆದಿದೆ. ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ಶಾಸಕ ದದ್ದಲ್ ನಾಪತ್ತೆ ಆಗಿದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ಕೂಡ ದದ್ದಲ್ ಅವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಎರಡು ದಿನಗಳ ಕಾಲ ದದ್ದಲ್ ಮನೆಯಲ್ಲಿ ಇಡಿ ಅಧಿಕಾರಿಗಳು ಶೋಧವನ್ನ ನಡೆಸಿದ್ರು. ಆ ವೇಳೆ ಮಹತ್ವದ ದಾಖಲೆಗಳನ್ನ ಇಡಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ಆಡಿಯೋ ಒಂದರಲ್ಲಿ ದದ್ದಲ್ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿತ್ತು. ದದ್ದಲ್ ಹೆಸರು ಬರೋದು ಬೇಡ ಅಂತೇಳಿ. ಆದ್ರೆ ದದ್ದಲ್ ಅವರ ಪುತ್ರನ ಹೆಸರಲ್ಲಿ ಎಲ್ಲೋ ಒಂದು ಕಡೆ ಜಾಗವನ್ನ ಖರೀದಿ ಮಾಡಿದ್ರು ಅನ್ನೋ ವಿಚಾರ, ಅದು ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಚೆಕ್ಗಳನ್ನ ಕೊಟ್ಟಿದ್ರು ಅಂತ ಹೇಳಿ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿರುವಂತ ಇಡಿ ಅಧಿಕಾರಿಗಳು ಅದನ್ನ ಇಟ್ಟುಕೊಂಡು ಅವರನ್ನ ವಶಕ್ಕೆ ಪಡೆಯುವಂತ, ಅಂದ್ರೆ ಕ್ವಶನಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ದದ್ದಲೆಲ್ಲಿದ್ದಾರೆ? ದದ್ದಲೆಲ್ಲೂ ಇಲ್ಲ, ಯಾರಿಗೂ ಕೈ ಸಿಗ್ತಾ ಇಲ್ಲ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ದದ್ದಲ್ ಅವ್ರು ಗದ್ದಲ ಮಾಡ್ತಾ ಇದ್ದಾರೆ.
ಗದ್ದಲವನ್ನ ಎಬ್ಬಿಸ್ಬಿಟ್ಟಿದ್ದಾರೆ, ಗದ್ದಲ ಮಾಡ್ತಿದ್ದಾರೆ, ಜೊತೆ ಗದ್ದಲವನ್ನ ಕೂಡ ಎಬ್ಬಿಸಿದ್ದಾರೆ.
ಹೌದು.
ಪ್ರಭಾವಿಗಳಿಗೆ ಮುಳುವಾಗಲಿದೆ ಈ ಕೇಸ್. ಇನ್ನು ಕೆಲ ನಾಯಕರು ಪ್ರಕರಣದಲ್ಲಿ ಭಾಗಿಯಾಗಿರುವ ಶಂಕೆ ಇದೆ. ಇಡಿ ವಿಚಾರಣೆಯ ವೇಳೆ ಪ್ರಭಾವಿಗಳ ಹೆಸರು ಉಲ್ಲೇಖವಾಗ್ತಾ ಇದೆ. ಆದ್ರೆ ಯಾವುದೇ ಮಾಹಿತಿನ ಬಿಟ್ಟುಕೊಟ್ಟಿಲ್ಲ ಇಲ್ಲಿ ತನಕ ಇಡಿ ಅಧಿಕಾರಿಗಳು. ಗೌಪ್ಯವಾಗಿಟ್ಟಿದ್ದಾರೆ ಅಧಿಕಾರಿಗಳು, ಈ ವಿಚಾರಗಳನ್ನ ಬಹಿರಂಗಪಡಿಸಿಲ್ಲ ಇಲ್ಲಿ ತನಕ. ನಾಗೇಂದ್ರ ದದ್ದಲ್ ಅಷ್ಟೇ ಅಲ್ಲ, ಇನ್ನೂ ಕೆಲ ಶಾಸಕರ ಕೈವಾಡದ ಮಾಹಿತಿ ಇದೆ ಅಂತೆ. ನೂರಾರು ಕೋಟಿ ಹಗರಣದಲ್ಲಿ ಇನ್ನಷ್ಟು ರಾಜಕೀಯ ಕೈಗಳ ಕೆಲಸ ಆಗಿದೆಯಾ? ಇಡಿ ಅಧಿಕಾರಿಗಳಿಂದ ಚುರುಕುಗೊಂಡಿದೆ ಹಗರಣದ ತನಿಖೆ. ಪ್ರಮುಖವಾಗಿ ನೂರ ಎಂಬತ್ತೇಳು ಕೋಟಿ ಅಕ್ರಮ ಹಣ ವರ್ಗಾವಣೆಯ ಪೈಕಿ ತೊಂಬತ್ನಾಲ್ಕು ಕೋಟಿ ಹಣ ಎಲ್ಲಿ ಹೋಯ್ತು ಅನ್ನೋದು ಪ್ರಶ್ನೆಯಾಗಿತ್ತು. ಕಾರಣ, ಈ ಸತ್ಯನಾರಾಯಣ ವರ್ಮ ಈ ಪ್ರಕರಣದ ಪ್ರಮುಖ ರೂವಾರಿ. ಆತ ನಕಲಿ ಅಕೌಂಟ್ಗಳನ್ನ ಸೃಷ್ಟಿ ಮಾಡಿ ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ನಂತರ ಕೆಲವರಿಗೆ ಅದನ್ನ ಕಮಿಷನ್ ರೂಪದಲ್ಲಿ ಕೊಟ್ಟು ಆ ಹಣವನ್ನ ವಿತ್ಡ್ರಾ ಮಾಡಿಸ್ಕೊಂಡು ಬರ್ತಾ ಇದ್ದ ಅನ್ನುವಂತಹ ವಿಚಾರ. ಅದರಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡಿದಂತ ಎಸ್ ಐ ಟಿ ಅಧಿಕಾರಿಗಳು ಒಂದು ಕಡೆ ಮೂವತ್ತು ಲಕ್ಷ ಅಕೌಂಟ್ ಅಲ್ಲಿ ಇತ್ತು ಅನ್ನೋದನ್ನ ಪತ್ತೆ ಮಾಡಿದ್ರು, ಮೂವತ್ತು ಕೋಟಿ. ಅದಾದ ಬಳಿಕ ಬೇರೆ ಬೇರೆ ರೂಪ, ಈ ನಗದಿನ ರೂಪದಲ್ಲಿ ಈ ಕಾರ್ ಖರೀದಿ ಮಾಡಿದ್ದ ಅದನ್ನ ರಿಕವರ್ ಮಾಡ್ಕೊಂಡ್ರು, ಒಂದ್ ಕಡೆ ಬಂಗಾರಕ್ಕೆ ಇನ್ವೆಸ್ಟ್ ಮಾಡಿದ್ರು ಅದನ್ನ ಕೂಡ ರಿಕವರ್ ಮಾಡಿದ್ರು. ಎಲ್ಲ ಆದ ಬಳಿಕ ಮೂವತ್ತೊಂಬತ್ತು ಲಕ್ಷಕ್ಕೆ ಮಾಹಿತಿ ಸಿಗ್ಲಿಲ್ಲ. ಆ ಮೂವತ್ತೊಂಬತ್ತು ಕೋಟಿ ಎಲ್ಲಿ ಹೋಯ್ತು ಅನ್ನೋದು ಪ್ರಶ್ನೆ. ಲಕ್ಷ ಅಲ್ಲ, ಲಕ್ಷ ಅನ್ನೋ ಪದನೇ ಬರಲ್ಲ ಬಿಡಿ, ಕೋಟಿ ಕೋಟಿ ವ್ಯವಹಾರನೇ ಇಲ್ಲಿ ಆಗಿರೋದು. ಹಾಗಾಗಿ ಮೂವತ್ತು ಕೋಟಿ ಹಣ ಎಲ್ಲೋಯ್ತು ಅನ್ನುವಂತ ಪ್ರಶ್ನೆಗೆ ಇಪ್ಪತ್ತು ಕೋಟಿ ಬಳ್ಳಾರಿ ಚುನಾವಣೆಗೆ ಬಳಕೆ ಆಗಿದೆ ಇದೇ ಬಿ ನಾಗೇಂದ್ರ ಅವರ ಬಳಿಯಿಂದಲೇ ಅಂತ. ಕಾರಣ ಅವರೇ ಉಸ್ತುವಾರಿ ಆಗಿದ್ರು, ಹಾಗಾಗಿ ಹಣ ಬಳ್ಳಾರಿ ಜನರ ಕೈ ಸೇರಿದೆ ಅಂತ. ಹಾಗಾಗಿ ಅಲ್ಲಿನ ಕೆಲವರು ಇವರ ಜೊತೆಗೆ ಶಾಮೀಲಾಗಿದ್ದಾರೆ ಅನ್ನೋದು ಪ್ರಶ್ನೆ. ಆ ನಿಟ್ಟಿನಲ್ಲೇ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಸುರೇಶ್ ಈಗ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ಹಣವನ್ನ ಚುನಾವಣೆ ಬಳಕೆ ಮಾಡ್ಕೊಂಡಿದ್ದಾರೆ, ಏನ್ ಚರ್ಚೆ ಆಗ್ತಾ ಇದೆ ರಾಜಕೀಯ ವಲಯದಲ್ಲಿ?
ನಾಗೇಂದ್ರ ಬಾಬು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಏನು ದುರ್ಬಳಕೆ ಆಗಿರ್ತಕ್ಕಂಥದ್ದು, ಇದು ಪ್ರಮುಖವಾಗಿ ಒಂದು ಅಂತಾರಾಜ್ಯದ ಪ್ರಕರಣ ಆಗಿರ್ತಕ್ಕಂಥದ್ದು. ಇಲ್ಲಿ ನಿಗಮದ ಹಣ ಮತ್ತೆ ರಾಜ್ಯದ ಹುಜೂರ್ ಖಾತೆಯಿಂದ ಹಣ ಹೋಗಿರ್ತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥದ್ದು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಇದರ ಕಬಂಧ ಬಾಹುಗಳು ಅಂತಾರಾಜ್ಯ ಮಟ್ಟದವರೆಗೂ ಕೂಡ ಚಾಚಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆ ಏನಿದೆ, ಆ ಲೋಕಸಭಾ ಚುನಾವಣೆಗೆ ಹಣ ಬಳಕೆ ಆಗಿದೆ ಅಂತಕ್ಕಂಥದ್ದು ಈಗಾಗಲೇ ಇಡಿ ಅಧಿಕಾರಿಗಳಿಗೆ ಸಿಕ್ಕಿರ್ತಕ್ಕಂತಹ ಪ್ರಾಥಮಿಕ ಮಾಹಿತಿ. ಈ ಮಾಹಿತಿಯನ್ನೇ ಆಧರಿಸಿ ಈಗ ಏನು ಪ್ರಕರಣದ ಆಳಕ್ಕೆ ಇಳಿದು ಈಗ ತನಿಖೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಕೇವಲ ನಾಗೇಂದ್ರ ಮಾಜಿ ಸಚಿವರು, ಹಾಗೇನೆ ಈಗೇನು ದದ್ದಲ್ಲಿದ್ರು ಶಾಸಕರು, ಹಾಗೇನೆ ನಿಗಮದ ಅಧ್ಯಕ್ಷರೇನಿದ್ದಾರೆ, ಇವರು ಅಷ್ಟೇ ಅಲ್ಲ, ಇವರನ್ನ ಹೊರತುಪಡಿಸಿ ಈ ಚುನಾವಣೆಯ ವಿಚಾರಕ್ಕೆ ಬಂದಂಗ ಚುನಾವಣೆಯ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಇದೆಲ್ಲವೂ ಕೂಡ ಹಣ ವರ್ಗಾವಣೆ ಆಯಿತು, ಕೈ ಬದಲಾವಣೆ ಆಗ್ತಾ ಹೋಯ್ತು. ಇದರಲ್ಲಿ ಸಾಕಷ್ಟು ಏನ್ರೆ ಇನ್ನೂ ಕೂಡ ಹಲವು ಶಾಸಕರು ಹಾಗೆ ಕೆಲ ಮಾಜಿ ಸಚಿವರುಗಳ ಹಾಲಿ ಸಚಿವರ ಕೂಡ ಹೆಸರುಗಳು ಕೂಡ ಈಗ ಇಡಿ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲೇ ಮತ್ತಷ್ಟು ಮಹತ್ವ ದಾಖಲೆಗಳನ್ನ ಕಲೆ ಹಾಕಿ ನಂತರವಷ್ಟನ್ನೇ ಪ್ರಕರಣದ ಕುರಿತಂತೆ ಮತ್ತಷ್ಟು ಏನು ಶಾಸಕರಿರ್ಬೋದು ಅಥವಾ ಸಚಿವರ ಹೆಸರುಗಳನ್ನ ಪ್ರಸ್ತಾಪಿಸಿ ಆಗ ಅವರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂಥ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಜೊತೆಗೆ ಇದೊಂದು ಅಂತಾರಾಜ್ಯ ಪ್ರಕರಣ ಆಗಿಯೂ ಕೂಡ ಇರೋದ್ರಿಂದ ಪಕ್ಕ ತೆಲಂಗಾಣದಲ್ಲಿಯೂ ಕೂಡ ನನ್ನ ಈ ತನಿಖೆಯನ್ನ ತೀವ್ರಗೊಳಿಸ್ತಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ ಇಡಿ ಅಧಿಕಾರಿಗಳು. ಇದರ ಜೊತೆಗೆ ಈಗಾಗಲೇ ಏನು ಸಿಕ್ಕಿದೆ ಪ್ರಾಥಮಿಕ ಮಾಹಿತಿ, ಅದರ ಜೊತೆಗೆ ನಾಗೇಂದ್ರ ಅವರು ಇನ್ನೂ ನಾಲ್ಕು ದಿನಗಳ ಕಾಲ ಕೂಡ ಇಡಿ ಅವರ ವಶದಲ್ಲಿ ಇರೋದ್ರಿಂದ ಅವರಿಂದನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಿ ಯಾರೆಲ್ಲ ಪ್ರಭಾವಿಗಳ ಹೆಸರು ಇದೆ ಅಂತಕ್ಕಂಥದ್ದನ್ನ ಸದ್ಯದಲ್ಲೇ ಬಹಿರಂಗ ಆದ್ರೂ ಕೂಡ ಅಚ್ಚರಿ ಇಲ್ಲ.
ಓಕೆ ಸುರೇಶ್
ಶ್ರುತಿ.
ಓಕೆ ಸುರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ Congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಎಲ್ರದ್ದು ಒಂದು ಟೈಮ್
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಅರೆ ಯಾರ್ ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.